ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಎಸ್ ಸಿ ಪಿ ಪಠ್ಯಕ್ರಮಕ್ಕೆ ಅನುಗುಣವಾದ BA ಮತ್ತು ಬಿ ಎಸ್ ಡಬ್ಲ್ಯೂವಿನ ಪ್ರಥಮ ಸೆಮಿಸ್ಟರ್ನ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ಚಾನೆಲ್ ಆಗಿರುವ BGS Spardha Academyಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಸ್ ಸಿ ಪಿ ಪಠ್ಯಕ್ರಮಕ್ಕೆ ಅನುಗುಣವಾದ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಕೇಳಬಹುದಾಗಿರುವ ಪ್ರಶ್ನೆ ಪತ್ರಿಕೆಯ ಮಾದರಿಯಲ್ಲಿ ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಟಿಪ್ಪಣಿ ಮಾದರಿಯಲ್ಲಿ ಕವಿ ಪರಿಚಯವನ್ನು ಕೇಳಲಾಗ್ತದೆ. ಅದೇ ರೀತಿಯಾಗಿ ಒಂದು ಅಂಕದ ಹದಿನೈದು ಪ್ರಶ್ನೆಗಳಲ್ಲಿಯೂ ಕೂಡ ಕವಿ ಪರಿಚಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನೇ ಕೇಳಲಾಗ್ತದೆ. ಕವಿಯ ಕಾಲ, ಕವಿಯ ಜನ್ಮಸ್ಥಳ, ಕವಿಯ ಮುಖ್ಯವಾದ ಕೃತಿಗಳು, ಕವಿಯ ತಂದೆ ತಾಯಿಗಳ ಹೆಸರು ಹಾಗೂ ಕಾವ್ಯನಾಮದ ಕುರಿತಾಗಿ ಹೀಗೆ ಪ್ರಶ್ನೆಗಳನ್ನು ಕೇಳೋದ್ರಿಂದ ನಾನಿಲ್ಲಿ ಪಾಯಿಂಟ್ಸ್ ಮಾದರಿಯಲ್ಲಿ ಕವಿ ಪರಿಚಯವನ್ನು ಇಲ್ಲಿ ತಯಾರಿಸಿದ್ದೇನೆ. ಪಾಯಿಂಟ್ಸ್ ಮಾದರಿಯಲ್ಲಿ ಕವಿ ಪರಿಚಯವನ್ನು ಓದಿಕೊಳ್ಳೋದ್ರಿಂದ ಏನು ಉಪಯೋಗ ಅಂತಂದರೆ ನಿಮಗೆ ಐದು ಅಂಕಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅದೇ ರೀತಿಯಾಗಿ ಒಂದು ಅಂಕಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ನಾಳೆ ಪರೀಕ್ಷೆಯಲ್ಲಿಯೂ ಕೂಡ ನೀವು ಪಾಯಿಂಟ್ಸ್ ವಾ ಮಾದರಿಯಲ್ಲಿ ಆ ಪ್ರಶ್ನೆಗೆ ಉತ್ತರವನ್ನು ಬರೆದಿದ್ದೇ ಆದರೆ ನಿಮಗೆ ಒಂದು ಇದಕ್ಕೆ ಐದು ಅಥವಾ ನಾಲ್ಕು ಅಂಕಗಳು ಸಿಗುವಂಥ ಒಂದು ಸಂಭವನೀಯತೆ ಇದೆ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ಬನ್ನಿ ಈಗ ಚರ್ಚೆ ಮಾಡುತ್ತಾ ಸಾಗೋಣ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ನೋಟಿಫಿಕೇಷನ್ಗಳ ಮೂಲಕ ಇದೇ ರೀತಿಯಾದ ಕವಿ ಪರಿಚಯ ಮತ್ತು ಆ ನೋಟ್ಸ್ಗಳನ್ನು ಪಡೆಯಿರಿ ಎಂದು ಹೇಳುತ್ತಾ ಈಗ ಕವಿ ಪರಿಚಯ BA ಮತ್ತು ಬಿ ಎಸ್ ಡಬ್ಲ್ಯೂವಿನ ಫಸ್ಟ್ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಇರುವಂತಹ ಘಟಕ ಒಂದು ಕನ್ನಡಿಗರ ಗುಣ ಸ್ವಭಾವ. ಈ ಕನ್ನಡಿಗರ ಗುಣ ಸ್ವಭಾವ ಅನ್ನುವಂಥ ಪದ್ಯದ ಕವಿ ಇಲ್ಲಿ ಶ್ರೀವಿಜಯನು ಆಗಿದ್ದಾನೆ. ಕವಿ ಶ್ರೀವಿಜಯ ಈ ಪದ್ಯದ ಕವಿಯಾಗಿದ್ದಾನೆ. ಶ್ರೀವಿಜಯನ ಬಗ್ಗೆ ಇರುವಂಥ ಒಂದಿಷ್ಟು ಮಾಹಿತಿ. ಕವಿ ಶ್ರೀವಿಜಯನು ಈತನ ಕಾಲ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೇಳು ಕೃಷಿ ಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೇಳು. ಈತ ಬರೆದ ಒಂದು ಮುಖ್ಯವಾದ ಕೃತಿ ಕವಿರಾಜ್ಯ ಮಾರ್ಗ. ಕವಿರಾಜ್ಯ ಮಾರ್ಗ ಇಲ್ಲಿ ಈತ ಬರೆದ ಮುಖ್ಯವಾದ ಕೃತಿ. ಹಾಗೆ ಈತ ಯಾವ ಅರಸನ ಆಸ್ಥಾನದಲ್ಲಿ ವಾಸವಾಗಿದ್ದನು ಅಥವಾ ಯಾವ ಅರಸನಲ್ಲಿ ಈತ ಆಶ್ರಯವನ್ನು ಪಡೆದಿದ್ದನು ಅಂತಂದರೆ ರಾಷ್ಟ್ರಕೂಟರ ಅರಸ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿ ಈತ ಕವಿಯಾಗಿದ್ದನು. ಈತ ಬರೆದ ಕವಿರಾಜ್ಯ ಮಾರ್ಗ ಎಂಬ ಕೃತಿಯು ಕನ್ನಡದ ಮೊದಲ ಉಪಲಬ್ಧ ಗ್ರಂಥವಾಗಿದೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಇದು ಗೊತ್ತಿರುವಂಥದ್ದು. ಕನ್ನಡದ ಮೊದಲ ಉಪಲಬ್ಧ ಕೃತಿ ಯಾವುದು ಅಂತಂದರೆ ಅದು ಕವಿರಾಜ್ಯ ಮಾರ್ಗ. ಹಾಗಾದರೆ ಶ್ರೀವಿಜಯನು ತನ್ನ ಈ ಕವಿರಾಜ್ಯ ಮಾರ್ಗವನ್ನು ಬರೆಯಬೇಕಾದರೆ ಒಂದು ಆಕರ ಗ್ರಂಥವನ್ನು ಇಟ್ಕೊಂಡು ಬರೆದ. ಆ ಆಕರ ಗ್ರಂಥ ಯಾವುದು ಅಂತಂದರೆ ದಂಡಿ ಕವಿಯು ಬರೆದ ಅಥವಾ ದಂಡಿಯ ಕಾವ್ಯಾದರ್ಶ ಎಂಬ ಕೃತಿಯು ಈ ಶ್ರೀ ವಿಜಯನ ಕವಿರಾಜ್ಯ ಮಾರ್ಗಕ್ಕೆ ಒಂದು ಆಕರ ಗ್ರಂಥವಾಗಿದೆ. ಕಾವ್ಯಾದರ್ಶವನ್ನು ಎಂಬ ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ಅಥವಾ ಆಕರವಾಗಿಟ್ಟುಕೊಂಡು ಕೃತಿಯನ್ನು ರಚನೆ ಮಾಡಿದ್ದಾನೆ. ತನ್ನ ಈ ಕವಿರಾಜ್ಯ ಮಾರ್ಗದಲ್ಲಿ ಏನೆಲ್ಲ ವಿಷಯಗಳನ್ನು ಒಳಗೊಂಡಿದೆ ಇಲ್ಲಿ ನೋಡ್ಬೋದು ನಾವು. ದೋಷಾನುದೋಷ ವರ್ಣನೆಯಂ, ಶಬ್ದಾಲಂಕಾರ ವರ್ಣನೆಯಂ, ಅರ್ಥಾಲಂಕಾರ ವರ್ಣನೆ ಎಂಬ ಮೂರು ಪರಿಚ್ಛೇದಗಳಿಂದ ಕೂಡಿದೆ, ಮೂರು ಭಾಗಗಳಿಂದ ಕೂಡಿದೆ ಅಂತ ಇಲ್ಲಿ ಶ್ರೀ ವಿಜಯ ತಿಳಿಸ್ತಾನೆ. ಮೊದಲನೆಯ ಅಧ್ಯಾಯದಲ್ಲಿ ಕಾವ್ಯ ಕಾವ್ಯದ ದೋಷದ ಬಗ್ಗೆ ಹೇಳ್ತಾನೆ, ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ ಹೇಳ್ತಾನೆ, ಕನ್ನಡ ನಾಡಿನ ಜನರ ಗುಣ ಸ್ವಭಾವದ ಬಗ್ಗೆ ಇಲ್ಲಿ ಚಿತ್ರಣವಿದೆ. ನಾಡು ನುಡಿ ಸಾಹಿತ್ಯ ಸಂಸ್ಕೃತಿಯ ಚಿಂತನೆಗಳು ಈ ಮೊದಲನೆಯ ಅಧ್ಯಾಯದಲ್ಲಿ ನಮಗೆ ಕಂಡುಬರ್ತವೆ. ಹಾಗೆ ಎರಡನೆಯ ಅಧ್ಯಾಯದಲ್ಲಿ ಎರಡನೆಯ ಅಧ್ಯಾಯದಲ್ಲಿ ಶಬ್ದಾಲಂಕಾರಗಳ ವಿವರಣೆಯನ್ನು ಇಲ್ಲಿ ಕೊಡ್ತಾನೆ. ಮೂರನೆಯ ಅಧ್ಯಾಯದಲ್ಲಿ ಅರ್ಥಾಲಂಕಾರಗಳ ವಿವರಣೆಯನ್ನು ಇಲ್ಲಿ ನಮಗೆ ಕೊಡ್ತಾನೆ. ಇಷ್ಟು ಹೆಚ್ಚಿನ ಮಾಹಿತಿ ಶ್ರೀ ವಿಜಯನ ಬಗ್ಗೆ ಇಲ್ಲ, ಇಷ್ಟು ಸಂಕ್ಷಿಪ್ತ ಮಾಹಿತಿ. ಇದರಲ್ಲಿಯೇ ಕೇಳಬಹುದಾದ ಅಥವಾ ಸಂಭವನೀಯ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚೆ ಮಾಡಿದ್ದೇನೆ. ನಾನೇ ಇಲ್ಲಿ ಕೇಳಬಹುದಾಗಿರುವಂಥ ಶ್ರೀ ವಿಜಯನ ಕವಿ ಪರಿಚಯದ ಮೇಲೆ ಕೇಳಬಹುದಾಗಿರುವ ಅಥವಾ ಕೇಳಬಹುದಾದ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಿದ್ದೇನೆ. ವಿದ್ಯಾರ್ಥಿಗಳು ಇವುಗಳನ್ನು ಬರೆದು ಇಟ್ಕೋಬೋದು. ಕನ್ನಡದ ಮೊದಲ ಉಪಲಬ್ಧ ಕೃತಿ ಯಾವುದು ಅಂತ ಕೇಳ್ಬೋದು, ಅದಕ್ಕೆ ಸರಿಯಾದ ಉತ್ತರ ಕವಿರಾಜ್ಯ ಮಾರ್ಗ. ಶ್ರೀ ವಿಜಯನ ಕಾಲ ಯಾವುದು ಅಂತ ಕೇಳ್ಬೋದು, ಅದಕ್ಕೆ ಸರಿಯಾದ ಉತ್ತರ ಕೃಷಿ ಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೇಳು ಅನ್ನೋದು ಇಲ್ಲಿ ಸರಿ ಉತ್ತರ ಆಗಿರ್ತದೆ. ವಿದ್ಯಾರ್ಥಿಗಳು ಈ ರೀತಿಯಾದ ಪ್ರಶ್ನೆಗಳನ್ನು ನೋಡಿಕೊಳ್ಳಬೇಕು. ಮುಂದಿನ ಪ್ರಶ್ನೆ, ಶ್ರೀ ವಿಜಯನ ಆಶ್ರಯದಾತ ಯಾರು ಅಥವಾ ಶ್ರೀ ವಿಜಯನು ಯಾರ ಆಸ್ಥಾನದಲ್ಲಿ ಇದ್ದನು ಅಂತಲೂ ಕೂಡ ಕೇಳ್ಬೋದು. ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಶ್ರೀ ವಿಜಯನು ಆಶ್ರಯದಾತ ಅರಸನಾಗಿದ್ದನು ಅಥವಾ ಶ್ರೀ ವಿಜಯನು ಇದ್ದನು ಅನ್ನೋದು ಸರಿಯಾದ ಉತ್ತರ. ನಾಲ್ಕನೆಯ ಪ್ರಶ್ನೆ ಹೀಗಿದೆ, ಶ್ರೀ ವಿಜಯನ ಕವಿರಾಜ್ಯ ಮಾರ್ಗ ಕೃತಿಗೆ ಆಕರ ಗ್ರಂಥ ಯಾವುದು? ಇದಕ್ಕೆ ದಂಡಿಯ ಕಾವ್ಯಾದರ್ಶ ಅನ್ನೋದು ಸರಿಯಾದ ಉತ್ತರ. ದಂಡಿ ಕವಿಯ ಕಾವ್ಯಾದರ್ಶ ಎಂಬ ಕೃತಿಯು ಇದಕ್ಕೆ ಆಕರ ಗ್ರಂಥವಾಗಿತ್ತು ವಾಗಿದೆ ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಶ್ರೀ ವಿಜಯನ ಕವಿರಾಜ್ಯ ಮಾರ್ಗವು ಎಷ್ಟು ಪರಿಚ್ಛೇದಗಳಿಂದ ಕೂಡಿದೆ, ಹೀಗೂ ಕೂಡ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಉತ್ತರ ಹೀಗಿದೆ, ಶ್ರೀ ವಿಜಯನ ಕವಿರಾಜ್ಯ ಮಾರ್ಗವು ದೋಷಾನುದೋಷ ವರ್ಣನೆಯಂ, ಶಬ್ದಾಲಂಕಾರ ವರ್ಣನೆಯಂ ಮತ್ತು ಅರ್ಥಾಲಂಕಾರ ವರ್ಣನೆ ಎಂಬ ಮೂರು ಪರಿಚ್ಛೇದಗಳಿಂದ ಕೂಡಿದೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಇಷ್ಟು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರಿಸಿದ್ದೇ ಆದರೆ ಅಥವಾ ಇವುಗಳನ್ನು ಬರೆದಿಟ್ಕೊಂಡು ನೀವು ತಯಾರಿ ಮಾಡಿಕೊಂಡಿದ್ದೇ ಆದರೆ ನಿಮಗೆ ಒಂದು ಒಂದು ಅಂಕದ ಪ್ರಶ್ನೆಗಳು ಕಠಿಣ ಆಗಲಿಕ್ಕೆ ಇಲ್ಲ. ಅದಕ್ಕಾಗಿ ಇಷ್ಟು ಕವಿ ಪರಿಚಯ. ಇದೇ ರೀತಿಯಾದ ವಿಡಿಯೋಗಳನ್ನು, ನೋಟ್ಸ್ಗಳನ್ನು ನೀವು ಮುಂದಿನ ಒಂದು ನೋಟಿಫಿಕೇಷನ್ಗಳ ಮೂಲಕ ಪಡೆಯಬಹುದು. ಇಲ್ಲಿಯವರೆಗೆ ಈ ಪಾಠವನ್ನು ಆಲಿಸಿದ್ದಕ್ಕಾಗಿ ತಮಗೆ ಅನಂತ ಧನ್ಯವಾದಗಳು. ಇಂತಿ ನಿಮ್ಮ Bhimanna sir, B G S Spardha Academy. Thank you.